ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ, ಬೇಸಿಗೆ ಅಂದರೆ ನಮಗೆ ನೆನಪಾಗೋದೇ ತಂಪು ತಂಪಾದ ಪಾನೀಯಗಳಲ್ವಾ? ಹಾಗಾಗಿ ನಾನು ಒಂದು ಇವತ್ತು ಸೂಪರ್ ಡೂಪರ್ ಆಗಿರೋ ಒಂದು ಪಾನೀಯನ ರೆಡಿ ಮಾಡಿದ್ದೀನಿ. ಅದು ನಿಂಬೆಹಣ್ಣಿನ ರಸದ ಜೊತೆ ಒಂದು ಎರಡು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿ ಮಾಡಿರೋದ್ರಿಂದ ಇದರಲ್ಲಿ ನಮಗೆ ಸುಸ್ತು ಬಾಯಾರಿಕೆ ತಕ್ಷಣಕ್ಕೆ ಮಾಯ ಆಗೋಗುತ್ತೆ. ಅಷ್ಟು ಸೂಪರಾಗಿರೋ ಪಾನೀಯ ಹೇಗೆ ಮಾಡೋದು ಅಂತೆಲ್ಲ ತೋರಿಸ್ತೀನಿ. ಪೂರ್ತಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ, ನಾನು ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ನೋಡಿ, ಇವಾಗ ನಾನು ಒಂದು ಪಾತ್ರೆಯಲ್ಲಿ ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಗ್ಲಾಸ್ ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಆಮೇಲೆ ಸಕ್ಕರೆ. ಸ್ವೀಟು ಒಬ್ಬೊಬ್ಬರಿಗೆ ಜಾಸ್ತಿ ಇಷ್ಟ ಆಗುತ್ತೆ, ನಮ್ಮನೇಲಿ ಸ್ವಲ್ಪ ಜಾಸ್ತಿನೇ ಸ್ವೀಟ್ ಕೇಳ್ತಾರೆ, ನೋಡ್ಕೊಂಡು ಹಾಕ್ಕೊಳ್ಳಿ, ಸಾಕು. ಈಗ ಇದು ಕರಗಿಸ್ಕೋಬೇಕು ನಾವು ಚೆನ್ನಾಗಿ. ಆಮೇಲೆ ಸೇಮ್ ಲೆಮನ್ ಜ್ಯೂಸೇ, ಬಟ್ ಒಂದು ಎರಡು ಇಂಗ್ರೀಡಿಯೆಂಟು ನಾನು ಆ್ಯಡ್ ಮಾಡಿಬಿಟ್ಟು ತುಂಬ ನಮ್ಮ ದೇಹ ತಂಪಾಗಿರೋಕ್ಕೆಲ್ಲ ತುಂಬ ಒಳ್ಳೆಯದು ಇದು. ಇದು ಕರಗಕ್ಕೆ ಬಿಟ್ಟು ಅಷ್ಟೊತ್ತಿಗೆ ನಾನು ಲೆಮನ್ನ ಕಟ್ ಮಾಡ್ಕೊತೀನಿ. ಇದು ಸ್ವಲ್ಪ ಇದು ಆಗಿದೆ, ಅದನ್ನು ಈ ಥರ ನಾವು ಪ್ರೆಸ್ ಮಾಡಿದ್ರೆ ಅದರ ರಸ ಎಲ್ಲ ಚೆನ್ನಾಗಿ ಬರುತ್ತೆ ನಮಗೆ. ಹಾಗಾಗಿ ನೋಡಿ, ಈಗ ಈ ಥರ ಹಿಂಗೆ ಮೆತ್ತಗಾದರೆ ಅದರ ರಸ ತಗೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಇದರ ರಸನ ಹಾಕ್ಕೋತಾ ಇದ್ದೀನಿ ಇದಕ್ಕೆ. ಅಷ್ಟೋ ತನಕ ಸಕ್ಕರೆನೂ ಕರಗ್ಕೊಳ್ಳುತ್ತೆ. ಈ ಬೇಸಿಗೆಗಾಲದಲ್ಲಂತೂ ಈ ಥರ ತಂಪು ಪಾನೀಯಗಳು ಇದೇ ಎಲ್ಲ ಜಾಸ್ತಿ ಊಟಕ್ಕಿಂತ. ಆಮೇಲೆ ಈ ವರ್ಷ ಅಂತೂ ಬಿಸಿಲು ತುಂಬ ಜಾಸ್ತಿ ಇದೆ. ಹಾಗಾಗಿ ಈ ಥರ ಮಾಡ್ಕೊಂಡು ಕುಡಿದ್ರೆ ಶರೀರಕ್ಕೂ ಒಳ್ಳೆಯದು, ತುಂಬ ಒಳ್ಳೆಯದು. ಒಂದು ಲೆಮನ್ನ ನಾನು ಪೂರ್ತಿನೇ ಹಾಕೋತಾ ಇದ್ದೀನಿ. ನಮ್ಮನೇಲಿ ನಮ್ಮ ಮಕ್ಕಳಿಗೆ, ನಮ್ಮ ಮನೆಯವ್ರಿಗೆಲ್ಲ ತುಂಬ ಇಷ್ಟ ಇದು. ವಾರಕ್ಕೆ ಒಂದು ಎರಡು ಮೂರು ಸರಿ ಮಾಡಿ ಕುಡೀರಿ ಸಾಕು, ನಿಮಗೆ ಹೀಟು ಎಂಥ ಹೀಟಾದ್ರೂ ಕಡಿಮೆ ಆಗುತ್ತೆ. ಇವಾಗ ನಾವು ಯಾವಾಗಲೂ ಮಾಮೂಲಿ ಮಾಡ್ತೀವಲ್ಲ, ಅದು ಲೆಮನ್ ಜ್ಯೂಸ್ ನಮ್ದು ರೆಡಿ ಆಯಿತು. ಈಗ ನಾನು ಇದಕ್ಕೆ ಎರಡು ಇಂಗ್ರೀಡಿಯೆಂಟ್ ಹಾಕ್ತೀನಿ, ಅದು ಇನ್ನೂ ಒಳ್ಳೆಯದು. ಲೆಮನ್ ಜ್ಯೂಸ್ ಅಂದ್ರೇ ಎಷ್ಟು ಚೆನ್ನಾಗಿ ಗಮ್ ಅಂತ ಬರುತ್ತಲ್ವ, ಅದೇ ನೋಡಿ ಇದು ಶುಂಠಿ ಶುಂಠಿ ರಸ. ಈ ಶುಂಠಿ ರಸನ ಮೊದಲೇ ಒಂದು ಎರಡು ನಿಮಿಷ ಜಜ್ಜಿಬಿಟ್ಟು ಇಟ್ಕೊಳ್ಳಿ. ಇದೇನು ವೈಟ್ ವೈಟ್ ಇದೆಯಲ್ಲ, ಇದನ್ನ ಹಾಕೋಬೇಡಿ. ವೈಟ್ ವೈಟ್ ಇರೋದೇ ನಮಗೆ ಹೀಟು. ಇದು ಮೇಲೆ ರಸನ ನಾವು ಹಾಕ್ಕೊಂಡ್ರೆ ಇದು ತಂಪೆ. ಶುಂಠಿ ಹೀಟ್ ಅಂತ ಅನ್ಬೋದು, ಬಟ್ ಇದೇನು ವೈಟಾಗಿ ಹಿಂದೆ ಕೂತಿರುತ್ತೆ ನೋಡಿ, ಇಲ್ಲಿ ಇಲ್ಲಿ ಈ ಕಡೆ ಸೈಡೆಲ್ಲ ಇದೆ ನೋಡಿ. ಈ ವೈಟ್ ಮಾತ್ರ ಇದು ಹೀಟು ಜಾಸ್ತಿ ಅಂತೆ. ಇದೇನಿದು ರಸ ಇದೆಯಲ್ಲ ಅದು ತಂಪಾಗಿರುತ್ತೆ. ಇದನ್ನ ಸೋಸ್ಕೊಂಡು ಹಾಕೋತೀನಿ ನಾನು. ಈ ಥರ ಮಾಡಿಕೊಂಡು ಕುಡೀರಿ. ಇದೇನಿದೆ ಇದು ಉಳಿಯುತ್ತೆ ಅದರಲ್ಲೇ, ಸ್ವಲ್ಪ ಸೋಸ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ವಾವ್, ನೋಡಿ. ಇನ್ನು ಲಾಸ್ಟ್ಗೆ ಪುದೀನ. ಪುದೀನ ಅಂತೂ ಗಮ್ಮನ್ನ ಅನ್ನತ್ತೆ, ಅದು ಜ್ಯೂಸ್ಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ತು ಪುದೀನನೂ ಅಷ್ಟೇ ತುಂಬ ಶರೀರಕ್ಕೆ ಒಳ್ಳೆಯದು. ಈಗ ಯಾವುದೇ ಚಟ್ನಿಗಳೆಲ್ಲ ಮಾಡುವಾಗೆಲ್ಲ ಹಾಕೋತೀವಿ. ಪುದೀನ ಸಪ್ರೇಟ್ ಜ್ಯೂಸ್ ಮಾಡಿ ಕುಡಿಯೋಕ್ಕಿಂತ ಇದರಲ್ಲಿ ನಾವು ಆ್ಯಡ್ ಮಾಡ್ಕೊಂಡು ಕುಡಿದ್ರೆ ಅದ್ರದ್ದು ತುಂಬ ಚೆನ್ನಾಗಿರತ್ತೆ. ಹಾಗಾಗಿ ನೋಡಿ, ಸಕ್ಕರೆನೂ ಕರಗಾಗಿದೆ. ನಮ್ಮದು ಬೇಸಿಗೆಗಾಲದ ಪಾನೀಯ ರೆಡಿಯಾಯಿತು. ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತುಂಬ ಜನ ಹೇಳ್ತಾ ಇರೋದು ನೀವು ಹಾಕೋ ವೀಡಿಯೋ ನೋಟಿಫಿಕೇಷನ್ ಬರ್ತಾ ಇಲ್ಲ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ಫಸ್ಟ್ ಬರುತ್ತೆ. ನೋಡಿ, ಇಷ್ಟೇ ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೋಬೋದು. ಹೇಗನ್ನಿಸ್ತು ಕಮೆಂಟ್ ಮಾಡಿ. ಬಾಯ್ ಬಾಯ್. ಲಾಸ್ಟ್ಗೆ ಐಸ್ ಕ್ಯೂಬ್ ಹಾಕಿ ತಣ್ಣಗೆ ಮಾಡ್ಕೊಂಡು ಕುಡಿಯೋದು ಅಷ್ಟೇ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.